ನೀವು Chitraloka ದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ Chitraloka ದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ. ಶೂಟಿಂಗ್ ಹೋಗ್ಬೇಕಾದ್ರೆ ಅಲ್ಲಿವರೆಗೂ ಸುಮಾರು ಜನವರಿ ಮೂರನೇ ತಾರೀಕಿಂದ ಅಲ್ಲಿವರೆಗೂ ಡೈಪರ್ ಮಕ್ಕಳಿಗೆ ಹಾಕ್ತಾರಲ್ಲ ಆ ಥರ ಡೈಪರ್ ಹಾಕಿದ್ದು. ಆ ಡೈಪರ್ನ ಹಾಕಿ ತೆಗೆದು ಕ್ಲೀನ್ ಮಾಡೋದು, ಸ್ನಾನ ಮಾಡಿಸೋದು, ಹಲ್ಲು ಉಜ್ಜಿಸೋದು ಎಲ್ಲ ನಾನೇ ಮಾಡ್ತಿದ್ದೆ. ಸೊ ಹನ್ನೊಂದನೇ ತಾರೀಕು ನಾನು ಊರಿಗೆ ಹೋದರೆ ಏನು ಮಾಡೋದು ಅಂತ ಸ್ವಲ್ಪ ನನಗೆ ಡೌಟ್ ಆಯಿತು. ಕೊನೆಗೆ ನನ್ನ ಮಗ ಜ್ವರ ಇದ್ದಾನೆ, ಏನೇ ಆಗಲಿ ನಾನು ತೊಗೊಳ್ಳೋಷ್ಟು ಸೀರಿಯಸ್ ಆಗಿ ಅವನು ತೊಗೊಳ್ಳಲ್ಲ. ಅಕಸ್ಮಾತ್ ಅವನೊಂಚೂರು ಎಚ್ಚೆತ್ತುಕೊಳ್ಳೋದು ಬಿಟ್ಟು ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಮಾಡದೆ ಅದನ್ನೇನಾರ ಆಲಸ್ಯ ಮಾಡಿಬಿಟ್ರೆ ಏನಾರು ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನನ್ನ ತಂದೆನ ಆವಾಗ ಹನ್ನೊಂದನೇ ತಾರೀಕು ಇನ್ನೊಂದು ವಿಷಯ, ಕಾಶಿಲಿ ನಡೆದ ಘಟನೆ ಇದು. ನನ್ನ ತಂದೆ ಎದುರುಗಡೆ ಒಂದೆರಡು ಮೂರು ಸಲ ತನ್ನ ಜೀವನದಲ್ಲಿ ಕಣ್ಣೀರು ಹಾಕಿದ್ದು. ಒಂದು, ಆ ಸ್ಟ್ರೋಕ್ ಹೊಡೆದಾಗ ಅವತ್ತಿನ ದಿವಸ I C ಯುಗೆ ಅಡ್ಮಿಟ್ ಮಾಡಬೇಕು ಅಂದಾಗ ನನ್ನ ಕೈ ಹಿಡಿದು ಮಾತು ಸರಿಯಾಗಿ ಆಡ್ದ ಆಡೋಕ್ಕಾಗ್ತಾ ಇಲ್ಲ, ಕೈ ಹಿಡಿದು ಗೊಳೋ ಅಂತ ಅಳ್ತಾ, ಯಾರ್ಯಾರಿಗೋ ಏನೇನೋ ಮಾಡಿದೆ ಕಣೋ, ಆದರೆ ನನ್ನ ಮಗನ ಭವಿಷ್ಯಕ್ಕೆ ನಾ ಕಲ್ಲು ಹಾಕ್ಬಿಟ್ಟಲ್ಲ ಅಂತ ಗೊಳೋ ಅಂತ ಹತ್ತಿದ್ದು ಎಂಟನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಒಂದು ಸೋಮವಾರದ ದಿವಸ, ಇದೇ ಹಾಸಿಗೆ ಒಳಗಡೆ. ಅದಾದ ನಂತರ ಕಾಶಿಲಿ ಅವರಿಗೆ ಡೈವರ್ಟಿಕ್ಯುಲರ್ ಕೋಲಾನ್ ಅಂತ ಆಗಿತ್ತು. ಅಂದರೆ ದೊಡ್ಡ ಕರಳು ಜಗ್ಗೋಗಿತ್ತು. ಹಾಗಾಗಿ ಏನಾಗ್ತಿತ್ತು, ನಂಬರ್ ಟೂ ಸರಿಯಾಗಿ ಪಾಸ್ ಆಗ್ತಿರ್ಲಿಲ್ಲ, ಅದು ಪೂರ್ತಿ ಕ್ಲಿಯರ್ ಆಗ್ತಿರ್ಲಿಲ್ಲ, ಇದ್ದಕ್ಕಿದ್ದಾಗ ಯಾವಾಗಲೂ ಆಚೆ ಬರೋದು. ಸೊ ಇದೇನಾಗಿದೆ, ಒಳಗಡೆನೇ ಇನ್ಫೆಕ್ಷನ್ ಆಗಿತ್ತು ಏನೋ ಗೊತ್ತಿಲ್ಲ. ಆ ಕಾಶಿಲಿ ಹೋದಾಗ ನಾನು ಆ ಡೈಪರ್ ತೆಗೆದ್ಬಿಟ್ಟು ಬೇರೆ ಚೇಂಜ್ ಮಾಡೋಕ್ಕೆ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೆ. ನಾನು ನನ್ನ ಸೌಭಾಗ್ಯ, ನನಗೆ ಅದೊಂದು ಅವಶ್ಯ ಆ ಅವಕಾಶ ನಮ್ಮಪ್ಪ ನನಗೆ ಕೊಟ್ಟ. ಕ್ಲೀನ್ ಮಾಡ್ತಾಯಿದ್ರೆ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಸಾಂಬಾರು ಬಂದಂಗೆ ಬರ್ತಾನೇ ಇದೆ. ಎಷ್ಟು ಬರ್ತಾನೆ, ಏನಿದು ಯಾಕೆ ಬರ್ತಿದೆ ಅಂದ್ಬಿಟ್ಟು ಎಲ್ಲ ಆಯಿತು, ಎಲ್ಲ ತೆಗೆದೆಲ್ಲ ಹಾಗೆ ಕ್ಲೀನ್ ಮಾಡಿ ನಮ್ಮಪ್ಪನ ಮುಂದೆ ಬಂದು ನೋಡ್ತೀನಿ, ಹಿಂದ್ಗಡೆ ನಾನು ಕ್ಲೀನ್ ಮಾಡ್ತಿದ್ದೆ, ಮುಂದೆ ಬಂದು ನೋಡಿದ್ರೆ ಅಳ್ತಾ ಇದ್ದಾರೆ.
ಯಾಕಪ್ಪ ಕಣ್ಣಲ್ಲಿ ಏನಾರು ಆಗ್ತಿದ್ಯಾ ಅಂದರೆ ಸುಮ್ಮ ಹೇಳ್ತಿದ್ದೆ. ನನಗೆ ಅರ್ಥ ಆಗಿದ್ದನ್ನು ನಾನು ನಿಮ್ಗೆ ಹೇಳ್ತೀನಿ. ಯಾಕೆ ನಾನು ಇದನ್ನೆಲ್ಲ ಮಾಡ್ತಿದ್ದೀನಿ, ಅಸಹಿಸ್ಕೋತೀನಿ ಅಂತನಾ, ಅಥವಾ ನಂಗೆ ಇದೆಲ್ಲ ಕಷ್ಟ ಆಗ್ತಿದೆ ಅಂತನಾ? ಅಪ್ಪ ನನ್ನ ಭಾಗ್ಯ ಕಣಪ್ಪ, ನಿನ್ನ ಸೇವೆ ಮಾಡೋದಕ್ಕೊಂದು ಅವಕಾಶ ಕೊಟ್ಟೆ, ನನಗೆ ಏನೂ ಬೇಸರ ಇಲ್ಲಪ್ಪ, ಸಂತೋಷದಿಂದ ಮಾಡ್ತೀನಿ, ನಿನ್ನ ಸೇವೆ ಮಾಡೋದಕ್ಕಿಂತ ನನಗಿನ್ನೇನು ಅಂತ ಹೇಳ್ಬಿಟ್ಟು ಮಾಡಿದೆ. ಸರ್, ಇದು ಹೇಳಿದ್ದು ನಿಜಾನೇ, ನಾನು ಅರ್ಥ ಮಾಡ್ಕೊಂಡಿದ್ದು ನಿಜಾನೇ ಅನ್ನೋದಕ್ಕೆ ಇಲ್ಲಿಗೆ ಬರ್ತಾರೆ. ಬಂದು ಮಾರನೇ ದಿವಸ ಪಾಪ ಹೇಳೋಕ್ಕಾಗ್ತಿರ್ಲಿಲ್ಲ, ಮಲ್ಕೊಂಡೆ, ಕರೀತಿರ್ಲಿಲ್ಲ, ಆ ರಿಫ್ಲೆಕ್ಸ್ ಅದು ಹೋಗಿತ್ತು. ಈಗ ವೀರೇಶ್ ಅವರೇ, ಏ ರವಿ, ನನ್ನ ರವಿ ಅಂತಲೇ ಕರಿತಿದ್ದು, ಅಥವಾ ಸುಧಾ ನನ್ನ ಹೆಂಡತಿ ಹೆಸರು, ಲೇ ಅಂದರೆ ನಮ್ಮ ತಾಯಿನ, ಈ ಥರ ಕರೆಯೋ ಒಂದು ಆ ರಿಫ್ಲೆಕ್ಸು ಹೊಟ್ಟೋಗಿತ್ತು ಮೂರು ವಾರದಿಂದ. ಅವತ್ತಿನ ದಿವಸ ಅದೆಲ್ಲ ವಾಪಸ್ ಬಂದಂಗೆ ತನ್ನ ಹೆಂಡತಿ ಹತ್ರ ಹೇಳ್ತಾ ಇದ್ದಾರೆ, ರವಿಗೆ ಕಾಶಿಲಿ ತುಂಬ ತೊಂದರೆ ಕೊಟ್ಬಿಟ್ಟೆ ಕಡೆ ಅಂತ. ಯಾಕೆ ಅಂತಂದರೆ ಅಲ್ಲಿ ಹೇಳ್ತಾ ಇದ್ದಾರೆ ನನಗೆ ಆರೋಗ್ಯ ಈ ಥರ ಆಗಿ ಹಾಗೆ ಹೇಗೆ ಅಂತಲ್ಲ. ಅಂದರೆ ನಾನು ಅಂದ್ಕೊಂಡಿದ್ದು ಅವ್ರ ಕಣ್ಣಲ್ಲಿ ನೀರು ಹಾಕಿದ್ದು ಯಾತಕ್ಕೆ ಅನ್ನೋದು ಆ ದೇವರು ನನಗೆ ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಕೊಟ್ಟ ಅನ್ನೋದು ಅಷ್ಟು. ಆಮೇಲೆ ನಾನು ಇಲ್ಲೇ ಕೂತಿದ್ದೆ, ಕೇಳಿಸ್ಕೊಂಡು ಅಳ್ತಾ ಕೂತಿದ್ದೆ. ರವಿ ಅಂತ ಕರೆದ್ರು. ಅದುವರೆಗೂ ಮೂರು ವಾರದಿಂದ ಯಾರನ್ನೂ ಕರೆದಿರಲಿಲ್ಲ ಅವರು. ಇಲ್ಲಿ ಬಾಯಿ ಹತ್ರ ಏನಾರು ತೊಗೊಂಡೋದ್ರೆ ಆ ಅನ್ನೋರು ಅಷ್ಟೆ, ಮಾತಾಡೋಕ್ಕಾಗ್ತಿರ್ಲಿಲ್ಲ. ಅವತ್ತು ಮಾತಾಡ್ತಿದ್ರೆ ಫಸ್ಟ್ ಟೈಮ್ ಯಾರ್ದಾರ ಹೆಸರು ಕರೆದಿದ್ರೆ ಅಥವಾ ಯಾರನ್ನಾರ ಕರೆದಿದ್ರೆ ಮೂರು ವಾರಗಳ ನಂತರ ಅದು ನನ್ನ ಹೆಸರಾಗಿತ್ತು. ಓಡಿದೆ, ಏನಪ್ಪ ಅಂತ ವಿಶ್ವನಾಥನ ಹತ್ರ ಜೋರಾಗಿ ಪ್ರಾರ್ಥನೆ ಮಾಡ್ಕೋಬೇಕಾಗಿತ್ತು ಕಣ. ಏನಂತಪ್ಪ? ಅಪ್ಪ ವಿಶ್ವನಾಥ, ನಿನ್ನ ದರ್ಶನದಿಂದ ನನ್ನ ಜೀವನ ಸಾರ್ಥಕ ಆಯಿತು, ಪುಣ್ಯ ಆಯ. ಅಯ್ಯೋ ಬಿಡಪ್ಪ, ನೀ ಮನಸ್ಸಲ್ಲಿ ಹೇಳ್ಕೊಂಡಿದ್ದೆ ಅವನಿಗೆ ಅರ್ಥವಾಗಿರುತ್ತೆ ಅಂತ ಹೇಳಿದೆ. ಆಮೇಲೆ ನಾನು ಮಾರನೇ ದಿವಸ ಶೂಟಿಂಗ್ ಹೋಗಬೇಕು, ಏನು ಮಾಡೋಕ್ಕೆ ಸ್ಥಿತಿ ಇಲ್ಲ, ನನ್ನ ಮಗಂಗೆ ಅದು ಜವಾಬ್ದಾರಿ ವಹಿಸೋಕ್ಕಾಗಲ್ಲ ಅಂದ್ಬಿಟ್ಟು ವಿಧಿ ಇಲ್ಲ, ಅದು ಮುಂದಾಲೋಚನೆ. ಯಾಕಂದರೆ ನಾನು ಮೆಡಿಕಲ್ ಫೀಲ್ಡಲ್ಲಿ ಇರೋದ್ರಿಂದ ಇದ್ದಿದ್ದರಿಂದ ಆಯ್ತಾ. ಅಪ್ಪ ನಿನ್ನ ಒಂದೆರಡು ಮೂರು ದಿವಸ ನರ್ಸಿಂಗ್ ಹೋಮ್ಗೆ ಸೇರಿಸ್ಬಿಡ್ಲಾ? ಯಾಕಪ್ಪ? ಇನ್ನೇನಿಲ್ಲಪ್ಪ, ನಿನ್ನ ನೋಡ್ಕೊಳ್ಳೋಕೆ ಇಲ್ಲಿ ಯಾರಿಗೂ ಆಗಲ್ಲ, ಕಷ್ಟ ಆಗುತ್ತೆ ಎತ್ತಕ್ಕೆ ಮಾಡೋಕ್ಕೆಲ್ಲ. ನರ್ಸಿಂಗ್ ಹೋಮ್ಗೆ ಸೇರಿಸ್ಬಿಟ್ರೆ ಅವರು ಒಂದೆರಡು ದಿವಸ ನೋಡ್ಕೊತಾರೆ, ನಾನು ಶೂಟಿಂಗ್ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಆಯ್ತಪ್ಪ, ಯಾವುದಕ್ಕೆ ಸೇರಿಸ್ತೀಯ? B M hospital. ಓಹ್, ಹಾಂ, ನಮ್ಮ ಮನೆಯವ್ರು ಯಾರು ಇರ್ತಾರ? ಹ್ಞೂ ಅಪ್ಪ, ಎಲ್ಲ ಇರ್ತಾರೆ. ಸರಿ ಬಿಡು, ಹಾಗಾದ್ರೆ ಮನೆ ಇದ್ದಂಗೆ ಇರುತ್ತೆ, ಇರ್ತೀನಿ.
ನಾನು ಪಾಪಿ ಅಂತ ಹೇಳಲ್ಲ, ನಾ ಮಾಡಬೇಕಾಗಿದ್ದ ಕರ್ತವ್ಯ ಮಾಡಿದೆ ಅಂತ ಹೇಳಲ್ಲ. ಅವರು ಹ್ಞೂ ಅಂದರು. ನಾನು ತೊಗೊಂಡೋಗಿ ಸೇರಿಸಿದೆ. ನನ್ನ ಮನಸ್ಸು ಒಳಗೇ ಇತ್ತು, ಇವರನ್ನ ವಾಪಸ್ ನಾ ಕರ್ಕೊಂಡು ಬರೋಕ್ಕಾಗಲ್ಲ ಅನ್ನೋದು ನನಗೆ ಮನಸ್ಸಲ್ಲಿತ್ತು.
ಏನೇ ಬಂತು
ಯಾಕೆ ಅಂತಂದರೆ ಅವರು ದಿನೇ ದಿನೇ ಅವರ ಆರೋಗ್ಯ ಕ್ಷೀಣಿಸ್ತಾ ಇತ್ತು, ಅದು ನನಗೆ ಅರ್ಥ ಆಗ್ತಿತ್ತು. ಅಂದರೆ
ಅಂದ್ರೆ ಅಪ್ಪನ ಸಾವು ಕಾಣ್ತಾ ಇರ್ತಾರ
ಅಲ್ಲ, ಅವ್ರದ್ದು ಏನು ದೈಹಿಕವಾಗಿ ಏನೇನು ಬದಲಾವಣೆ, ಯಾಕಂದರೆ ಒಂದು ಹೇಳೋಕ್ಕಾಗ್ತಿರ್ಲಿಲ್ಲ, ಮಾತಾಡೋಕ್ಕಾಗ್ತಿರ್ಲಿಲ್ಲ, ಕೈ ಕಾಲು ಆಡ್ಸೋಕ್ಕಾಗ್ತಿರ್ಲಿಲ್ಲ, ಕ್ಷೀಣಿಸ್ತಿತ್ತು. ಅವ ಒಂದೊಂದ್ಸತಿ ಈ ದೊಡ್ಡ ಅಪ್ಪ ಮಖ ಇರೋದು, ಇನ್ನೊಂದು ಸಲ ಸಣ್ಣಕ್ಕಾಗ್ಬಿಟ್ಟಿರೋದು. ಈ
ಅಲ್ಲ, ನಿಮಗೆ ಅಪ್ಪನ ಸಾವು ಕಾಣಿಸ್ತಿತ್ತ?
ಹಾಂ ಅಪ್ಪನ ಸಾವು ಕಾಣಿಸ್ತಿತ್ತು. ಅದು ಯಾಕೆ ಅಂತಂದರೆ ಒಂದು ಮೆಡಿಕಲ್ ಫೀಲ್ಡಲ್ಲಿ ನಮ್ಮ ನಾಲೆಡ್ಜ್ ಇತ್ತಲ್ಲ ಅದೊಂದು, ಅದರ ಜೊತೆಗೆ ನನಗೆ ಜಾತಕದಲ್ಲೂ ಇದೆ ಅಂತ ಒಬ್ಬರು ತಿಳಿದವರು ಹೇಳಿದರು. ಆಮೇಲೆ ಇನ್ನೊಂದು ಏನೋ ಒಂದು ಪ್ರಾಬ್ಲಮು ಅಂತ ಒಂದು ಮೂರು ತಿಂಗಳು ಮುಂಚೆ ಹೋದಾಗ ಅವರು ಹೇಳಿದರು ಮನೇಲಿ ಹಿರಿ ಜೀವ ಕಳ್ಕೊಂಡು ಹೋಗ್ಬಿಡ್ಲಿ ಅಂತ. ಅದರ ಜೊತೆಗೆ ನನ್ನ ತಂದೆಗೂ ಗೊತ್ತಿತ್ತು ತನ್ನ ಸಾವು ಬರುತ್ತೆ ಅಂತ. ನಡ್ಕೊಂಡು ಓಡಾಡ್ತಿದ್ದಾಗಲೇ, ಅಂದರೆ ತನ್ನ ಸಾವು ಬರೋದಕ್ಕೆ ಸುಮಾರು ಎರಡು ತಿಂಗಳು ಮೂರು ತಿಂಗಳು ಮುಂಚೆನೇ ಅವರು ನಡ್ಕೊಂಡು ಓಡಾಡ್ತಿದ್ರು, ಆಟೋ ರಿಕ್ಷಾದಲ್ಲಿ ಓಡಾಡ್ತಿದ್ರು. ಆ ಟೈಮಲ್ಲೇ ನನ್ನ ಮಾವನ ಮನೆ, ಅಂದರೆ ನನ್ನ ಹೆಂಡತಿಯ ತಂದೆ ಮನೆಗೆ ಹೋಗಿ ಹೇಳ್ತಾರೆ, ನನಗೇನಾದ್ರು ಹೆಚ್ಚು ಕಡಿಮೆ ಆದರೆ ಸುಬ್ರಾಯರೇ ನೀವೇ ನಿಂತ್ಕೊಂಡು ಮಾಡಿಸ್ಬೇಕು, ನನ್ನ ಮಗ ಧಾರ್ಮಿಕವಾಗಿ ಏನೇನೋ ಮಾತಾಡ್ತಾನೆ ಆಧ್ಯಾತ್ಮಿಕವಾಗಿ, ಬಟ್ ನಮ್ಮಲ್ಲಿ ಈ ತಂದೆ ತಾಯಿ ಬದುಕಿದ್ದಾಗ ಯಾರೂ ಯಾ ಕ್ರಿಯಾಕ್ರಮಗಳು ಅಥವಾ ಸ್ಮಶಾನಕ್ಕೆ ಹೋಗೋದು ಅದು ಪದ್ಧತಿ ಇಲ್ಲ, ಹಾಗಾಗಿ ನಮಗೆ ಪರಿಚಯ ಇರಲ್ಲ. ಆದರೆ ಇನ್ನೊಬ್ಬರ ಒಂದು ಹೆಲ್ಪ್ ತೊಗೊಂಡು, ಅಂದರೆ ಹಿರಿಯರ ಒಂದು ಹೆಲ್ಪ್ ತೊಗೊಂಡು ನಾವು ಆ ಕಾರ್ಯಗಳನ್ನ ಮಾಡಬೇಕಾಗತ್ತೆ. ಹಾಗಾಗಿ ನಮಗೆ ಯಾರ್ದಾದ್ರು ಸಹಾಯ ಬೇಕು ಅಂದ್ಬಿಟ್ಟು ಅವ್ರಿಗೆ ಹೇಳಿಯಾರ ನಮ್ಮ ತಂದೆ. ನಮ್ಮ ತಂದೆನೂ ಪ್ರಿಡಿಕ್ಟ್ ಮಾಡಿದ್ದಾರೆ, ನಾನು ಮೆಡಿಕಲ್ ಫೀಲ್ಡಲ್ಲಿ ಇರ್ತಕ್ಕಂಥ ನಾಲೆಡ್ಜ್ ಇಟ್ಕೊಂಡು ಮಾಡ್ತಿದ್ದೆ. ಆಮೇಲೆ ಈ ಜಾತಕ ಅದು ಸುಳ್ಳು ನಿಜವಾಗ ಬೇರೆ ಪ್ರಶ್ನೆ ಇಟ್ಕೊಳ್ಳೋಣ,
ಏನ್ ಬರ್ದಿದೆ ಜಾತಕದಲ್ಲಿ?
ಅಂದರೆ ಪಿತೃವಿಯೋಗ ಅಂತ ಇದೆ ಅಂತ.
ಯಾವ ಏನು ಅಂತ ಇತ್ತ?
ಹಾಂ
ನಿಮ್ಗೆ ಯಾವ ವರ್ಷ ಅಂತ ಇದೆಯಾ ಅದರಲ್ಲಿ?
ಯಾವ
ವರ್ಷ ಅಂತ ಇತ್ತ? ನೀವು
ಅಲ್ಲಲ್ಲ, ಅದು ಅದು ಹೇಗೆ ಅಂತಂದರೆ it is nearing ಅಂತ ಗೋಚರ ಆಗುತ್ತೆ ಅಂತ. ಅಂದರೆ ಅದೇನೋ ಚಂದ್ರನ ಅದೇನೋ ಹೇಳ್ತಾರಪ್ಪ, ನನಗೆ ಗೊತ್ತಿಲ್ಲ. ಅದು ಕಾ ಪೊಸಿಷನ್ ಆ ಮನೆಗೆ ಬಂದರೆ ಅದು ತಂದೆ ಅಂದರೆ ತಾಯಿ ಬೇಕಾದ್ರೆ ಆಗ್ಬೋದು, ತಂದೆ ಬೇಕಾದ್ರೆ ಆಗ್ಬೋದು, ಪಿತೃ ಅಂದರೆ ದೊಡ್ಡವರು ಹಿರಿಯರು ಕಳ್ಕೊಳ್ಳುತ್ತೆ ಈ ಜಾತಕ ಅಂತ ಅದೇನೋ ಸೂಚನೆ ಇರುತ್ತೆ ಅಂತ ಆ ಲೆಕ್ಕಾಚಾರದಲ್ಲಿ ಅವರು ಹೇಳಿದರು. ಅದು ನನ್ನ ಅವರು ಇಲ್ಲ ತೀರ್ಕೊಂಡ್ರು, ಚಂದ್ರಶೇಖರ್ ಶರ್ಮಾ ಅಂತ.
ಯಾರು ಹೇಳಿದ್ದು? ಅದು ತೋರಿಸಿದೆ.
ನಾನೇ ತೋರಿಸಿದ್ದೆ. ನಾನು ತೋರಿಸಿದ್ದೇನು ಅಂದರೆ ನನ್ನ ಗುರುಗಳ ತಂದೆ ಅವರು, ನಮ್ಮ ಶಂಕರ ಮಠದಲ್ಲಿ ಅವರು ಅರ್ಚಕರಾಗಿದ್ದರು. ಅವರು ಇದರಲ್ಲಿ ಅಗ್ರಹಾರ ಅಂತ ರಾಮ ರಾಮನಾಥ್ಪುರದ ಹತ್ರ ಇದೆ. ಅವ್ರ ಮನೆಗೆ ಹೋಗಿ ನಾನು ಯಾವುದೋ ಒಂದು ಉಪದೇಶಕ್ಕೆ ಹೋಗಿದ್ದಾಗ ನವೆಂಬರ್ ಹಾಂ
ಅಲ್ಲ, ಏನು ತೋರಿಸಿದ್ರಿ?
ತೋರಿಸಿದ್ದೇನಕ್ಕೆ?
ಅವರು ನಮ್ಮ ಗುರುಗಳೇನು ಹೇಳಿದರು, ಅವರು ಅಲ್ಲಿ ರಾಮನಾಥ್ಪುರದಲ್ಲಿ ಉಪದೇಶ ಮಾಡೋದಕ್ಕೆ ನಾನು ಕರೆದಿದ್ದರು. ಉಪದೇಶ ಮಾಡ್ಬೇಕಾದ್ರೆ ಬೇಕಾದ್ರೆ ನೀವೇನಾರ ಜಾತಕ ಗೀತಕ ತೋರಿಸೋದಾಗಿದ್ದರೆ ತೊಗೊಂಡು ತೋರಿಸ್ಬೋದು, ನನ್ನ ತಂದೆ ಸ್ವಲ್ಪ ತಿಳ್ಕೊಂಡಿದ್ದಾರೆ. ಅದು ಅವರೊಂಥರ ನನ್ನ ಗುರುಗಳು ಭಾಳ ನೇರವಾಗಿ ಮಾತಾಡುವಂಥ ವಿಷಯ. ಅವರು ಕೆಲವೊಮ್ಮೆ ಅವ್ರು ಹೇಳೋದು ನಿಜನೂ ಆಗ್ಬೋದು ಸುಳ್ಳು ಆಗ್ಬೋದು ಅಂತ ಹೇಳಿದರು. ಅದನ್ನು ತಲೆ ಕೆಡಿಸ್ಕೊಬೇಡಿ, ಬಟ್ ಸ್ವಲ್ಪ ಜ್ಞಾನ ಇದೆ ಅಂತ ಹೇಳಿದರು. ಬಟ್ ಆಮೇಲೆ ನೋಡಿದ್ರೆ ಅವರು ಹೇಳಿದ್ದು ಅಷ್ಟು ನಿಜ ಆಯಿತು.
ನೀವು ತಗೊಂಡೋಗಿ ತೋರಿಸಿದ್ರ?
ಆ ಹಾಂ ಹಾಂ ತೋರಿಸ್ದೆ.
ನೀವು ತೋರಿಸಿದ್ರಿ?
ಅವರು ತೋರಿಸಿದಾಗ ಅವರು ಅದರಲ್ಲಿ ನಿಮ್ಮ ಜಾತಕದಲ್ಲಿ ಅದು ಕಾಣಿಸ್ಕೊಳ್ತಾ ಇದೆ.
ಅಂದ್ರೆ ಅಪ್ಪ ಹುಷಾರಿಲ್ಲದೆ ಹೋಗಿ ತೋರಿಸಿರೋದು?
ಇಲ್ಲ, ಅಪ್ಪ ಹುಷಾರಾಗಿದ್ರು ಅವಾಗ. ಅಪ್ಪ ಹುಷಾರಾಗಿದ್ರು, ಓಡಾಡ್ತಿದ್ರು, ಮಾತಾಡ್ತಿದ್ರು. ಆ ಟೈಮಲ್ಲೇ ನಾವು ತೋರಿಸಿದ್ದು. ಅದು ಶಾಕಿಂಗ್ ನ್ಯೂಸ್ ಆಯ್ತು ನನಗೆ.
ಅಲ್ಲ, ಬ್ಯಾಕ್ ಹಾಸ್ಪಿಟಲ್
ಹಾಂ, ಸೊ ಕೊನೆಗೆ ನಮ್ಮ ತಂದೆಯವ್ರನ್ನ ಸೇರಿಸ್ಬೇಕಲ್ಲ ಅಂದ್ಬಿಟ್ಟು ಸೇರಿಸಿದ್ದು. ಸೇರಿಸ್ಬಿಟ್ಟು ನಾನು ಸಕಲೇಶ್ಪುರಕ್ಕೆ ಶೂಟಿಂಗ್ ಹೋದೆ. ಹೋಗ್ಬಿಟ್ಟು ಬರೋ ಅಷ್ಟೊತ್ತಿಗೆ ನೋಡ್ತೀನಿ, ನಾನು ಸೇರಿಸಿದಾಗ ಎಷ್ಟಿದ್ರು ಮೂರನೇ ದಿವಸ ನೋಡ್ತಾ ಇದ್ದೀನಿ ಫಿಫ್ಟಿ ಪರ್ಸೆಂಟ್ ಡೌನ್ ಆಗ್ಬಿಟ್ಟಿದ್ದಾರೆ. ವೈಟಲ್ ಫಂಕ್ಷನ್ಸ್ ಆರ್ ನಾರ್ಮಲ್ ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು ಅಂತ ಇವರು ನಮ್ಮ ಮನೆಯವರೆಲ್ಲ ಹೇಳ್ತಿದ್ರು. ನನಗೆ no no chance, no chance. ಹದಿಮೂರನೇ ತಾರೀಕು ಜಾನ್ವರಿ ಅದನ್ನು ಹೇಳ್ತಾ ಇರೋದು. ಆವತ್ತಿನ ದಿವಸ ಮಾಧ್ಯಮದವರು ಬಂದು ಕವರ್ ಮಾಡಿದ್ರು. ತಕ್ಷಣ ಅದು ಕಾಡ್ಗಿಚ್ಚಿನಂತೆ ಎಲ್ಲ ಕಡೆ ಹಬ್ಬಿ ನ್ಯೂಸು. ಸಂಜೆ ಎಂಟು ಎಂಟೂವರೆ ಅಷ್ಟೊತ್ತಿಗೆ ಎಷ್ಟು ಮಟ್ಟಕ್ಕಾಯಿತು ಅಂತಂದರೆ, ಪೊಲೀಸ್ ಸಿಬ್ಬಂದಿಯವರೆಲ್ಲ ಬಂದು ಬಿ ಎಮ್ ಹಾಸ್ಪಿಟ್ಲ್ ಮುಂದೆ ಅವರಿಗೆ ಪ್ರೊಟೆಕ್ಷನ್ ಕೊಡೋ ಲೆವೆಲ್ಗೆ ಇದಾಯಿತು. ಎಲ್ಲ ಮಾಧ್ಯಮದ ಸಹಕಾರ ಎಲ್ಲ ಸೇರಿ ನಮಗೆ ಏನೇನು ಸವಲತ್ತು ಆಗಬೇಕು ಸರ್ಕಾರದ ಕಡೆಯಿಂದ ಅವ್ರು ಮಾಡೋಕ್ಕೆಲ್ಲ ಮುಂದಾಗಿ ಎಲ್ಲ ಆಯಿತು. ತದನಂತರ ಅವರು ಅಂತ್ಯಕ್ರಿಯೆ ಆಯಿತು, ಅದನ್ನು ಎಲ್ಲ ಮಾಡಿದ್ದಾಯಿತು. ಅದಾದ ಮೇಲೆ ಇಲ್ಲ ಮೈಸೂರಲ್ಲೇ ಮಾಡಿದ್ರು ಎಲ್ಲ.
ಎಲ್ಲಿ ಮಾಡಿದಂತೆ?
ಅದು ಹೇಗೆ ಅಂದರೆ, ಒಬ್ಬ ಮಹಾರಾಜನಿಗೆ ಹೇಗೆ, ನನ್ನ ನನ್ನ ಮಟ್ಟಿಗೆ ನಾನು ಹೇಳೋದು, ಒಬ್ಬ ಮಹಾರಾಜನಿಗೆ ಅಂದರೆ ದೊಡ್ಡ ವ್ಯಕ್ತಿಗೆ ಅಂತ ಏನೇನು ಅದನ್ನೆಲ್ಲ ಸೌಲಭ್ಯ ಸವಲತ್ತುಗಳು ಅಥವಾ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಬೇಕು, ಆ ರೀತಿ ಮಾಡಿ ನಾವು ಹರಿಶ್ಚಂದ್ರ ಘಾಟ್ ಮೈಸೂರಲ್ಲಿ ಇರ್ತಕ್ಕಂಥದ್ದಕ್ಕೆ ಹೋದಾಗ ಅಲ್ಲಿ ಕೆಲವು ಸಿಬ್ಬಂದಿ ವರ್ಗದವರು ಬೇರೆಯವರು ಅಲ್ಲಿ ಇದ್ದ ಅಲ್ಲಂತ ರೆಗ್ಯುಲರಾಗಿ ಹೋಗಿ ಮಾಡಿಸ್ತಿರ್ತಲ್ಲ ಕ್ರಿಯಾಕ್ರಮ ಅವರೆಲ್ಲ ನನಗೆ ಕೈ ಮುಗಿದ್ರು. ನನಗೆ ಯಾಕೆ ಕೈ ಮುಗಿತೀರ ಅಂದಾಗ, ಈ ಹಿರಿ ಜೀವದಿಂದಾಗಿ ಇಡೀ ಸ್ಮಶಾನ ಕ್ಲೀನ್ ಆಯಿತು.
ಇಡೀ ಸ್ಮಶಾನ ಕ್ಲೀನಾಗಿ ಎಷ್ಟೋ ಜನಗಳ ಆಶೀರ್ವಾದ ಆ ಜೀವಕ್ಕೆ ಮಾಡಿರುತ್ತೆ. ಆ ಥರ ಒಂದು ಒಳ್ಳೆ ಕೆಲಸ ಮಾಡಿದ್ರಪ್ಪ ಅಂತ ಹೇಳಿದ್ರು. ನಾವು ಅದಕ್ಕೆ ಮುಂಚೆ ಹೋಗಿರಲಿಲ್ಲ, ಅದರಿಂದ ಸ್ಮಶಾನ ಹೇಗಿರುತ್ತೆ ಅಂತಲೂ ನಮಗೆ ಗೊತ್ತಿರಲ್ಲ, ಹೋಗೋಂಗಿಲ್ವಲ್ಲ. ಅದರಿಂದ ಹೋಗಿ ಎಲ್ಲ ಆಯಿತು. ಭಾಳ ಮರ್ಯಾದೆಯಿಂದ ಸ್ಟೇಟ್ ಆಫ್ ಆನರ್ ಇದನ್ನು ಮಾಡ್ತಾರಲ್ಲ ಹಾಗೆಲ್ಲ ಮಾಡಿ, ಆ ತುಪ್ಪಕ್ಕೆ ಇದರಲ್ಲಿ ಹೊಡೆಯೋದು, ಮೂರು ರೌಂಡು ಅದೆಲ್ಲ ಆಗಿ ಕೊನೆಗೆ ಬಹಳ ದೊಡ್ಡದಾಗೆ ಕಳಿಸ್ಕೊಟ್ರು. ಆಮೇಲೆ ಯಾವ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಲಭಿಸಿದಂಥದ್ದು, ಎಷ್ಟೋ ಹಿರಿಯರಿಗೂ ಸಿಕ್ಕಲ್ಲ, ದೊಡ್ಡವ್ರಿಗೂ ಸಿಕ್ಕಲ್ಲ. ಮೂರನೇ ದಿವಸನೇ ಅವರ ಅಸ್ಥಿ ತೊಗೊಂಡೋಗಿ ಕಾಶಿ ಯಾತ್ರೆ ಮಾಡಿ, ಆಮೇಲೆ ಕಾಶಿ ಗಂಗೆಗೆ ಬಿಟ್ಟೆ, ಆಮೇಲೆ ಪ್ರಯಾಗದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಬಿಟ್ಟೆ ನನ್ನ ತಂದೆ ಅಸ್ಥಿನ ಆವತ್ತಿನ ದಿವಸ. ಹಾಗೆ ಮಾಡಿ ನಾವು ಅಲ್ಲಿಂದ ಬಂದ ಮೇಲೆ ತದನಂತರ ಇಲ್ಲಿ ಯಾರೋ ಹೇಳಿದ್ರು, ಎಂಥ ಒಳ್ಳೆ ಕೆಲಸ ಮಾಡ್ತೀಯಪ್ಪ, ಏನು ಒಳ್ಳೆ ಗಂಗೆಲಿ ಬಿಟ್ಟಿದ್ದ ಅಂದರೆ, ಇಲ್ಲ ಅಂದರು. ಮತ್ತೆ ಯಾಕೆ? ಆಮೇಲೆ ನೋಡಿದ್ರೆ ಎಂಥ ದಿವಸ ಕುಂಭಮೇಳ ನಡೀತಿತ್ತು, ರಥಸಪ್ತಮಿ ದಿವಸ ಬಿಟ್ಟಿದ್ದೀನಿ, ಇಪ್ಪತ್ತ ಎರಡನೇ ತಾರೀಕು January January two thousand ten ಪ್ರಯಾಗದಲ್ಲಿ ಕುಂಭಮೇಳ ನಡೀತಿತ್ತು. ಸರಿ, ಅದು ಏನು ನನಗೆ ಆ್ಯಕ್ಚುಲಾಗಿ ಡೈರೆಕ್ಟ್ ಅಲಹಾಬಾದ್ ಫ್ಲೈಟ್ ಇತ್ತು, ಅದು ಕ್ಯಾನ್ಸಲ್ ಆಗಿ ಕಾಶಿಗೆ ಹೋಗೋ ಪರಿಸ್ಥಿತಿ ಬಂದು ಕಾಶಿಗೆ ಹೋಗಿ ಕಾಶಿಯಿಂದ ಅಲಹಾಬಾದ್ಗೆಲ್ಲ ಹೋಗಿದ್ದೆಲ್ಲ ಆಯಿತು. ಹೊರಗೇನೋ ಮಾಡಿಕೊಂಡು ಅಲ್ಲಿಂದ ಬಂದೆ. ನನ್ನ ತಂದೆ ಕಾರ್ಯ ಒಂದು ವರ್ಷ ನನ್ನ ತಂದೆ ಇಚ್ಛೆ ಪ್ರಕಾರ ನಮ್ಮ ಮಾವನ ಹತ್ರ ಅವರು ಏನು ಹೇಳಿದರು ಹಾಗೆ ನನಗೆ ತಿಳಿದು ಮಾಡಲಿ ನಾನು ಮಾಡಿದೆ. ಅದರ ಪ್ರಭಾವ ಏನು ಅಂದರೆ, ನಮ್ಮಪ್ಪ ನನಗೆ ಆಶೀರ್ವಾದ ಮಾಡ್ದ. ಮಾಡಿದ್ದದು ಹಣ್ಣನ್ನು ತಿಂದು ರುಚಿ ಹೇಗಿದೆ ಅಂತ ನಾನು ಮಾತ್ರ ಹೇಳಬಲ್ಲೆ. ಆದ್ದರಿಂದ ಆ ರುಚಿನ ನಾನು ಸವಿತಾ ಇದ್ದೀನಿ, ನಮ್ಮಪ್ಪನ ಆಶೀರ್ವಾದ ನನಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ.